ಬದುಕು ಚಿಂತನೆಗಳ ಗೂಡು. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡಿದಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಗಳಲ್ಲಿ ಇಪ್ಪವರ ಕಂಡೆನು, ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನೂ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಲೌಕಿಕ ಬದುಕಿನಲ್ಲಿ ಮನುಷ್ಯನು ಸದಾಕಾಲ ಚಿಂತೆಯ ಸಾಗರದಲ್ಲಿಯೇ ಮುಳುಗಿ ಹೋಗಿರುತ್ತಾನೆ. ಅವನಿಗೆ ಚಿಂತೆ ಎಂಬುದು ನಿತ್ಯ ಬದುಕಿನ ಒಂದು ಭಾಗವೇ ಆಗಿರುತ್ತದೆ. ಏನಿಲ್ಲದಿದ್ದರೂ ವೃಥಾ ಚಿಂತೆಯನ್ನ ಮಾಡೋದು ಮನುಷ್ಯನ ಒಂದು ದೌರ್ಬಲ್ಯವಾಗಿದೆ. ಹಸಿದವನಿಗೆ ಉಣ್ಣಬೇಕೆಂಬುವ ಚಿಂತೆ, ಆ ಉಣ್ಣುವ ಭಾಗ್ಯ ಒದಗಿ ಬಂದ ಕೂಡಲೇ ಉಡುವ ಚಿಂತೆ, ಹಸಿವು, ವಸ್ತ್ರ ಮುಂತಾದ ಅವನ ದಿನನಿತ್ಯದ ಅಗತ್ಯತೆಗಳು ಪೂರ್ಣಗೊಂಡ ನಂತರ ವಿವಾಹದ ಚಿಂತೆ, ಮಕ್ಕಳಾಗಬೇಕೆಂಬ ಚಿಂತೆ, ಚೆನ್ನಾಗಿ ಬದುಕಬೇಕೆಂಬ ಚಿಂತೆ, ಇತರರೊಂದಿಗೆ ಇತರರಿಗೆ ಕೇಡನ್ನ ಬಯಸಬೇಕೆಂಬ ದುಷ್ಟ ಚಿಂತೆ, ಕೊನೆಗೆ ಸಾವಿನ ಚಿಂತೆ. ಹೀಗೆ ತನ್ನ ಇಡೀ ಬದುಕನ್ನ ಚಿಂತೆಗಳ ಬಂಧನದಲ್ಲಿಯೇ ಸ್ವಯಂಕೃತ ಅಪರಾಧದಿಂದ ಸಿಲುಕಿಸಿಕೊಂಡು ನರಳುವ ಜನರಿದ್ದಾರೆಯೇ ವಿನಃ ಭಗವಂತನು ತನಗೆ ಒಲಿಯಬೇಕೆಂಬ ಆ ಮೂಲಕ ತನ್ನ ಬದುಕನ್ನ ಶಾಶ್ವತವಾದಂತಹ ಅನುಭವದ ಆನಂದದಿಂದ ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಕಡೆ ಅವನಿಗೆ ಗಮನವೇ ಇಲ್ಲ. ಭಗವಂತನು ತನ್ನ ಪಾಲಿಗೆ ಕೊಟ್ಟಿರುವಂತಹ ಅಮೂಲ್ಯವಾದಂತಹ ದೇಹ, ಮನಸ್ಸು, ಬುದ್ಧಿ, ಭಾವಗಳನ್ನು ಮರೆತಿರುವಂತಹ ಮನುಷ್ಯ ಶಿವನ ಬಗ್ಗೆ ಚಿಂತಿಸದೆ, ಭಕ್ತಿಯಿಂದ ಆರಾಧಿಸದೆ ತನ್ನ ಸ್ವಾರ್ಥ ಲೌಕಿಕ ಚಿಂತೆಗಳಲ್ಲಿಯೇ ಮುಳುಗಿ ಹೋಗುವ ಮೂಲಕ ತನ್ನ ಸಾರ್ಥಕವಾಗಬಹುದಾದಂತಹ ಬದುಕನ್ನು ವ್ಯರ್ಥ ಮಾಡಿಕೊಳ್ತಾ ಇದ್ದಾನೆ ಎಂಬುದು ಈ ಅಂಬಿಗರ ಚೌಡಯ್ಯನವರ ನೋವಿನ ಭಾವನೆಯ ಒಂದು ಕಳಕಳಿಯಾಗಿದೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ, ಉಡಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಬೇಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಗಳಲ್ಲಿ ಇಪ್ಪವರ ಕಂಡೆನು, ಶಿವನ ಚಿಂತೆಯಲ್ಲಿ ಇದ್ದವರೊಬ್ಬರನ್ನೂ ಕಾಣೆನೆಂದಾತನೇ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು, ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.